ಇಲ್ಲಿ ತಂತ್ರಜ್ಞಾನ ಏನಿದೆ ಅದನ್ನು ಯಶಸ್ವಿಯಾಗಿ ಇಲ್ಲಿ ಇನ್ಸ್ಟಾಲೇಷನ್ ಮಾಡ್ತೀವಿ ಅಂತ ಈಗ ವಾಗ್ದಾನ ಕೊಟ್ಟಿದ್ದಾರೆ. ಅದಾಗಲಿ ಅವ್ರಗಳ ಜೊತೆ ನಾವು ಇರ್ತೀವಿ, ಅವ್ರೇನು ಅಧೈರ್ಯವಾಗಿರೋಂಥದ್ದೇನು ಬೇಕಾಗಿಲ್ಲ. ಇದು ಟೆಕ್ನಾಲಜಿ ಒಮ್ಮೊಮ್ಮೆ ಹಂಗೆ ಆಗ್ತಿರ್ತಾವೆ. ತಕ್ಷಣ ರಿಪೇರಿ ಮಾಡಿ ಇಲ್ಲಿ ಅದನ್ನು ಇನ್ಸ್ಟಾಲೇಷನ್ ಮಾಡಿ ಜನಗಳಿಗೆ ಪರಿಶುದ್ಧವಾದಂಥ ನೀರು ಕೊಟ್ಟು ಆ ಗಂಗಮ್ಮ ತಾಯಿಗೆ ನಾವೆಲ್ಲರೂ ಇನ್ನೊಮ್ಮೆ ನಮಸ್ಕಾರ ಮಾಡಿ ಇದಕ್ಕೆ ಶಾಶ್ವತವಾದಂಥ ಒಂದು ಸೊಲ್ಯೂಷನ್ ಬೇಕಿದಕ್ಕೆ. ಧನ್ಯವಾದ.
ಆಗೋದಂತೂ ಸತ್ಯ. ಆ ಒಂದು ಕಾರಣಕ್ಕೋಸ್ಕರ ಅದು ಆಗಬಾರದು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವು ನಮ್ಮದೇ ಸರ್ಕಾರದಿಂದ ನಾವು ಯಾರನ್ನೂ ವಿರೋಧ ಮಾಡೋದ, ವಿರೋಧ ಪಕ್ಷದವ್ರು ಬಂದು ಅದನ್ನ ಎನ್ಕ್ಯಾಶ್ ಮಾಡ್ಕೊಳ್ಳೋದಕ್ಕಿಂತ ಮುಂಚೆ ನಾವು ಏನಾಗಿದೆ ಅಂತಕ್ಕಂಥದ್ದು ಸರಿಪಡಿಸೋಣ. ಅದು ಎನ್ಕ್ಯಾಶ್ ಮಾಡ್ಕೊಂಡು ನಾವು ಪ್ರಚಾರ ಕೊಟ್ಕೊಂಡು ಪ್ರಚಾರ ಗಿಮಿಕ್ ಮಾಡ್ತಕ್ಕಂಥದ್ದಲ್ಲ ಇದು.
ವಾಸ್ತವತೆ.
ಇದು ವಾಸ್ತವತೆ ಮತ್ತು ಅತ್ಯವಶ್ಯಕ ಇದು. ಇದರಲ್ಲಿ ರಾಜಕೀಯ ಮಾಡೋ ಉದ್ದೇಶ ಇಲ್ಲ ಇದರಲ್ಲಿ. ಆ ಒಂದು ಕಾರಣಕ್ಕೋಸ್ಕರ ಇವತ್ತು ಅವ್ರು ಹೇಳಿದೆ ಒಂದು ಸ್ಟ್ಯಾಂಡ್ ಬೈ ಮಿಷಿನ್ಸ್ಗಳು ಆಗಬೇಕು, ಸ್ಪೇರ್ಸ್ಗಳು ಏನು ಸಾವಿರ ಏನು ಫಾರಿನಿಂದ ತರಬೇಕಾ ಸ್ಪೇರ್ಸ್ಗಳು, ಸ್ವಲ್ಪ ಸ್ಪೇಸ್ಗಳು ಎಕ್ಸ್ಟ್ರಾ ಇಟ್ಕೊಳ್ಳೋದಾಗ್ಲಿ ಮತ್ತು ನೀಟ್ನೆಸ್ ಮೇಂಟೈನ್ ಮಾಡೋದಾಗ್ಲಿ ತಮ್ಮ ಇಚ್ಛಾಶಕ್ತಿ ಇರ್ಬೇಕು ರೀ. ಯಾರಿಗೆ ಆಗಲಿ ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಯಾರ್ದೋ ಬಲವಂತಕ್ಕೆ ಮಾಡೋದಲ್ಲ, ತಮ್ಮ ಇಚ್ಛಾಶಕ್ತಿ ಇರಬೇಕು. ಗಂಗಾ ಗಂಗಮ್ಮ ಇವತ್ತಿನ ಕುತ್ಕೊಂಡಿದ್ದಾಳೆ ಅಂತ ಹೇಳಿದ್ರೆ ಎಲ್ಲಿಂದ ಬಂದು ಎಲ್ಲಿ ಕುತ್ಕೊಂಡಿದ್ದಾರೆ, ಅದನ್ನು ಅದನ್ನು ವ್ಯವಸ್ಥಿತವಾಗಿ ನಡ್ಸ್ಕೊಂಡು ಹೋಗ್ಬೇಕಾದ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಜವಾಗ್ಲೂ ಸೇಮ್ ನಮ್ಗೆ. ಇಷ್ಟು ಮಾತು ಹೇಳೋದಕ್ಕೆ ಇಷ್ಟ ಕೇಳಿದ್ದೀನಿ. ಅಂಥ ಸ್ಥಿತಿನಲ್ಲಿ ಇವತ್ತಿನ ತಂದಿರ್ತಕ್ಕಂಥ ವ್ಯವಸ್ಥೆನ ಸರಿಯಾದ ರೂಪದಲ್ಲಿ ನಡ್ಸ್ಕೊಂಡು ಹೋಗೋ ವಿಷಯದಲ್ಲಿ ವಿಫಲರಾಗ್ತಾ ಇದ್ವಿ. ಯಾಕೆ ಅಂತ ಹೇಳಿದ್ರೆ ನಾವು ಯಾರನ್ನೂ ವಿರೋಧ ಮಾಡೋದಿಲ್ಲ, ಸರ್ಕಾರ ನಮ್ಮದೇ ಇರೋದು. ಇನ್ನು ಎರಡು ದಿನದಲ್ಲಿ ಸಂಪೂರ್ಣವಾಗಿ ನೀರಿಗೆ ಹಾಹಾಕಾರ ಆಗುತ್ತೆ ತುಮಕೂರಿನಾದ್ಯಂತ ಎಲ್ಲ ವಾರ್ಡ್ಗಳಲ್ಲೂ ಅಂತಕ್ಕಂಥದ್ದು ಇನ್ಫಾರ್ಮೇಶನ್ ಬಂದಿದ್ದ ತಕ್ಷಣ ಕೂಡ ನಮ್ಮ ಮುರಳೀಧರ ಹಾಲಪ್ಪನವರು ಆ ವಿಷಯದಲ್ಲಿ ಬಹಳ ಆಕ್ಟಿವ್ ಆದ್ರು ಇಮಿಡಿಯೇಟ್ ಆಗಿ. ಸರ್, ಇನ್ನು ಎರಡು ದಿನದಲ್ಲಿ ಕಂಪ್ಲೀಟ್ ಎಲ್ಲ ನೀರಿಗೆ ಹಾಹಾಕಾರ ಆಗುತ್ತಂತೆ, ಎರಡು ಮೋಟ್ರ್ ಕೆಟ್ಟೋಗಿದ್ದಾವೆ, ಇನ್ನು ಒಂದೇ ಒಂದು ಮೋಟ್ರ್ ಇದೆಯಂತೆ, ಸ್ಟ್ಯಾಂಡ್ ಬೈ ಮೋಟ್ರ್ ಇಲ್ವಂತೆ, ಕಂಪ್ಲೀಟ್ ಹೆಲ್ಡಪ್ ಆಗ್ತಾ ಇದೆ ತುಮಕೂರಿಗೆ ಅಂತಕ್ಕಂಥದ್ದು ಮುಂಜಾಗ್ರತೆ ವಹಿಸ್ಕೊಂಡು ಅಟ್ಲೀಸ್ಟ್ ನಾವು ಸಂಬಂಧಪಟ್ಟಿರ್ತಕ್ಕಂಥ.
ಇದು ಬುಗುಡನಹಳ್ಳಿ ಸಂಗ್ರಹಾಲಯಕ್ಕೆ ನಾವು ಭೇಟಿ ಕೊಟ್ಟಾಗ ಇಲ್ಲಿ ಅನೇಕ ಸಮಸ್ಯೆಗಳು ನಮಗೆ ಕಣ್ಣಿಗೆ ಗೋಚರಿಸಿದವೆ. ಇಲ್ಲಿ ಯಂತ್ರೋಪಕರಣಗಳು ಸ್ಥಗಿತ ಆಗಿ ಈಗಾಗಲೇ ಅವು ವರ್ಕ್ಶಾಪಲ್ಲಿ ರಿಪೇರಿ ಆಗ್ತಾ ಇದೆ ಅಂತ ಹೇಳಿ ನಮಗೆ ಇಂಜಿನಿಯರ್ ಅವರು ನಮಗೆ ತಿಳಿಸಿರ್ತಾರೆ. ನಾವಾದರೂ ಈ ಸಂದರ್ಭದಲ್ಲಿ ಹೇಳೋದಷ್ಟೇ, ಇಲ್ಲಿನ ಶಾಸಕರಾದಂಥ ಜ್ಯೋತಿ ಗಣೇಶ್, ಮಾನ್ಯ ಶ್ರೀ ಲೋಕಸಭಾ.
ಅಣ್ಣ, ಇನ್ನೂ ಕ್ಲೀನ್ ಆಗಬೇಕು ಅಂದರೆ
ಆ ಸೆಂಟ್ರಿಗೆ ಹೋಗೋಣ.
ಅಲ್ಲಿ ಹೋಗೋಣ. ಕೆಳಗೆ ಸರಿ.
ಅವೆರಡವಲ್ಲ ಸ್ಯಾಟಲೈಟ್ನು.
ಕರೀತಾರೆ ನೋಡ್ರಿ, ಅಲ್ಲೇ ಹೋಗ್ಬೇಕಂತ.
ಅವನ ಕಲಿತಾನೆ.
ಹ್ಞೂ.